ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ ಹಾಗೂ ಜನನಿ ಟಾಕ್ಗೆ ಸ್ವಾಗತ. ಗಳು ಹಾಗೂ ಆತ್ಮೀಯರು LLBಯನ್ನು ಓದೋದು ಹೇಗೆ ಅನ್ನೋದ್ರ ಬಗ್ಗೆ ನನಗೆ ಸಾಕಷ್ಟು ಪ್ರಶ್ನೆಗಳು ಹಾಗೂ ವಾಟ್ಸಪ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕವಾದಂತಹ ಒಂದು ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸ್ನೇಹಿತರೆ, ನೀವು PUCಯ ನಂತರ PUCಯಲ್ಲಿ ಸೈನ್ಸು, ಕಾಮರ್ಸು, ಆರ್ಟ್ಸು ಈ ಮೂರುಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಉತ್ತೀರ್ಣನಾದಾಗ ನೀವು BA LLBಯನ್ನು 5 ವರ್ಷಗಳ ಕಾಲ ಓದಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನೀವು LLB ಅಂದರೆ ಕೋರ್ಸು ಅಂದರೆ ಡಿಗ್ರಿಯನ್ನು ಮುಗಿಸಿದ ನಂತರ 3 ವರ್ಷಗಳ ಕಾಲ ನೀವು ಓದಲಿಕ್ಕೆ ಡಿಗ್ರಿಯಲ್ಲಿ ಯಾವುದೇ ರೀತಿಯಾದಂತಹ ಡಿಗ್ರಿ ಆಯಿತು, BCom, BA ಹಾಗೂ BSc ಯಾವುದೇ ಕೋರ್ಸನ್ನು ಮುಗಿಸಿದ ನಂತರ ನೀವು 3 ವರ್ಷಗಳ ಕಾಲ LLBಯನ್ನು ಓದಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಕೋರ್ಸಿನಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಕಾನೂನಾತ್ಮಕ ಅರಿವಾಗುತ್ತೆ ಹಾಗೂ ನೀವು ಈ ಒಂದು ಕೋರ್ಸು ಸಾಮಾಜಿಕವಾಗಿ ಒಳಿತಾಗುತ್ತೆ. ಹಾಗೆ ಈ ಒಂದು ಕೋರ್ಸ್ನಲ್ಲಿ ಒಂದೊಂದು ರೀತಿಯಾದಂತಹ ಶುಲ್ಕ ಇರುತ್ತೆ. ಗೌರ್ಮೆಂಟ್ ಕಾಲೇಜಲ್ಲಿ ಒಂದು ರೀತಿಯ ಶುಲ್ಕ, ಪ್ರೈವೇಟ್ ಕಾಲೇಜಲ್ಲಿ ಒಂದು ರೀತಿಯಾದಂತಹ ಶುಲ್ಕವನ್ನು ನಿಗದಿಪಡಿಸಲಾಗಿರುತ್ತೆ. ಹಾಗೆ ಈ ಒಂದು ಹೆಚ್ಚಿನದಾಗಿ ಯುವ ಪೀಳಿಗೆ ಹಾಗೂ ಯುವ ಜನರು ಹಾಗೂ ಸಾಮಾಜಿಕವಾಗಿ ತೊಡಗಿಸಿಕೊಂಡಿರುವಂತಹ ಎಲ್ಲ ಆತ್ಮೀಯರು ಸಹ ನೀವು ಲಾಯರ್, ವಕೀಲ ವೃತ್ತಿಯನ್ನು ಮಾಡಲಿಕ್ಕೆ ಮಾಡಬಹುದು ಹಾಗೂ ಮಾಡೋದು ಉತ್ತಮವಾಗುತ್ತೆ. ಹಾಗೂ ಈ ಒಂದು ವಕೀಲ ವೃತ್ತಿ ಒಂದು ಸಾಮಾಜಿಕವಾಗಿ ಒಳಿತಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಒಂದು ವೃತ್ತಿಯನ್ನು ಓದಲಿಕ್ಕೆ, ವಕೀಲ ವೃತ್ತಿಯನ್ನು ಒಂದು ಲಾಯರನ್ನು ಓದಲಿಕ್ಕೆ ಯಾವುದೇ ರೀತಿಯಾದಂತಹ ವಯಸ್ಸಿನ ಒಂದು ಮಿತಿ ಇಲ್ಲ. ಅಂದರೆ ಇಷ್ಟೇ ವಯಸ್ಸಿನವರು ಓದಬೇಕು, ಇಷ್ಟೇ ವಯಸ್ಸಿನಲ್ಲಿವರೆಗೂ ಸಹ ಓದಲಿಕ್ಕೆ ಸಾಧ್ಯ ಅನ್ನೋದು ಇಲ್ಲ. ಇದು ವಕೀಲ ವೃತ್ತಿಯಾಗಿ ವೃತ್ತಿಪರವಾದಂತಹ ಒಂದು ಕೋರ್ಸ್ ಆಗಿರುವ ಕಾರಣದಿಂದಾಗಿ ಯಾವುದೇ ವಯಸ್ಸಿನಲ್ಲಿರುವಂತಹವರು ಈ ಒಂದು ವೃತ್ತಿಯನ್ನು, ವಕೀಲ ವೃತ್ತಿಯನ್ನು ಓದಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ನೀವೆಲ್ಲರೂ ಸಹ ಓದಿ ಅಂತ BA LLBಯನ್ನು ತೆಗೆದುಕೊಳ್ಳಿ. ಹೆಚ್ಚೆಚ್ಚಾಗಿ ವಕೀಲರು ಸಮಾಜಕ್ಕೆ ಬರಲಿ ಅಂತ ನಾನು ಆಶಿಸ್ತಾ ಪಡ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿಕೊಳ್ಳಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಕನ್ನಡದಲ್ಲಿ ಹೆಚ್ಚಿನ ವಿಡಿಯೋನ ಮಾಡ್ತಾ ಇರ್ತೀನಿ ಹಾಗೂ ಹೊಸಬರಿಗೆ ಅವಕಾಶಗಳನ್ನು ಕೊಡಿ ಅಂತ ಹೇಳ್ತಾ ನಮಸ್ಕಾರಗಳು.